ನಾಡಿನ ಮೊಟ್ಟ ಮೊದಲನೆಯ ದಸರಾ ಎಂದೇ ಪ್ರಸಿದ್ಧವಾಗಿರುವ ಶ್ರೀ ಕಂಚಿ ವರದರಾಜ ಸ್ವಾಮಿಯವರ ಉತ್ತರ ಮಳೆ ಅಂಬಿನೋತ್ಸವ ನೂರಾರು ವರ್ಷಗಳಿಂದ ನಡೆದು ಬಂದಂತೆ ಈ ವರ್ಷವೂ ಕೂಡ ಇದೇ ತಿಂಗಳ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರರಂದು ನಡೆಯಲಿರುವ ಉತ್ತರ ಮಳೆ ಹುಟ್ಟಿದ ಮೊದಲನೇ ಗುರುವಾರದಂದು ಶ್ರೀ ಸ್ವಾಮಿಯವರು ಪಟ್ಟಕ್ಕೆ ಕೂರುತ್ತಾರೆ. ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ನಾಡಿನ ಭಕ್ತರಿಗೆ ದೇವರ ದರ್ಶನಕ್ಕೆ ಅನುವು ಮಾಡಿಕೊಡಲಾಗುತ್ತದೆ. ಇಪ್ಪತ್ತೊಂದರ ರಾತ್ರಿ ಬುತ್ತಿಬಾನದ ಸೇವೆ, ಇಪ್ಪತ್ತೆರಡರ ಸೋಮವಾರದ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಸ್ವಾಮಿಯವರು ಅದ್ದೂರಿ ಉತ್ಸವದಿಂದ ಕಂಚೀಪುರ, ಕಿಟದಾಳು ಮತ್ತು ಕಾನುಬೇಳಿಯ ಮೂಲಕ ಶ್ರೀ ಕ್ಷೇತ್ರ ದೊಡ್ಡಜ್ಜುರಕ್ಕೆ ದಯಮಾಡಿಸುವರು. ಬುತ್ತಿಬಾಣ ಹೊತ್ತ ಭಕ್ತರು ಯಾವುದೇ ಬೆಳಕು ಇಲ್ಲದೆ ರಾತ್ರಿ ವೇಳೆಯಲ್ಲಿ ಉತ್ತರೆ ಸಿದ್ದಪ್ಪನ ಸೇವೆಗೆ ಬೆಟ್ಟ ಹತ್ತಿ ಹೋಗುವರು. ಹಾಗೆಯೇ ಇಪ್ಪತ್ತ್ ಮೂರರಂದು ಮಂಗಳವಾರ ದೊಡ್ಡಜ್ಜುರದಲ್ಲಿ ಶ್ರೀ ಸ್ವಾಮಿಯವರಿಗೆ ಗಂಗಾಸ್ನಾನ, ಮಹಾ ಮಂಗಳಾರತಿ ಮತ್ತು ನಾಮಧಾರಣೆ ನಂತರ ಸ್ವಾಮಿಯವರು ಅದ್ದೂರಿ ಉತ್ಸವದಿಂದ ಶ್ರೀ ದಶರಥ ರಾಮೇಶ್ವರ ಸ್ವಾಮಿಯವರಿಗೆ ಭೇಟಿ, ನಂತರ ಉತ್ಸವದ ಮೂಲಕ ಶ್ರವಣಕುಮಾರ ಹಾಗೂ ಆಂಜನೇಯ ಸ್ವಾಮಿಯವರಿಗೆ ಭೇಟಿ ಕೊಟ್ಟು ಉತ್ಸವದಲ್ಲೇ ಮಂಟಪಕ್ಕೆ ಆಗಮಿಸುತ್ತಾರೆ. ನಂತರ ನಾಡಿನ ಸಹಸ್ರಾರು ಭಕ್ತರಿಗೆ ಅನ್ನದಾಸೋಹ ಇರುತ್ತದೆ.